ಹಲೋ ಪ್ರಿಯ ವ್ಯಾಪಾರಿಗಳು, ವಿಶ್ಲೇಷಣಾತ್ಮಕ ಸೇವೆಯು ಆನ್ಲೈನ್ನಲ್ಲಿದೆ. System.GURU.Markets. ನಿಗಮದ ಬಗ್ಗೆ ಕೆಲವು ಸಾರಾಂಶ ಮಾಹಿತಿಯೊಂದಿಗೆ ಪ್ರಾರಂಭಿಸೋಣ. ಅಗತ್ಯವಿದ್ದರೆ ವಿಡಿಯೋವನ್ನು ನಿಲ್ಲಿಸಲು ಸಾಧ್ಯವಿದೆ. ಪ್ರಶ್ನೆಯಲ್ಲಿರುವ ಕಂಪನಿಯ ಪ್ರತಿಯೊಂದು ಸೂಚಕವನ್ನು ನೀವು ಹೆಚ್ಚು ಹತ್ತಿರದಿಂದ ನೋಡಬಹುದು. ಈಗ ನಾವು ಸಂಸ್ಥೆಯ ಪ್ರಸ್ತುತ ಕಾರ್ಯಕ್ಷಮತೆ ಸೂಚಕಗಳನ್ನು ವಿಶ್ಲೇಷಿಸುತ್ತೇವೆ. Marvell Technology ಟಿಕ್ಕರ್ M R V L. ಈ ವಿಮರ್ಶೆಯು ಜೂನ್ ಇಪ್ಪತ್ತೊಂದು, ಎರಡು ಸಾವಿರ ಇಪ್ಪತ್ತೈದರ ಪ್ರಸ್ತುತ ಡೇಟಾವನ್ನು ಆಧರಿಸಿದೆ. ವರ್ಗೀಕರಣದ ಮೂಲಕ GURU.Markets company Marvell Technology Inc ಉಪವರ್ಗಕ್ಕೆ ಸೇರಿದೆ. ಸೆಮಿಕಂಡಕ್ಟರ್ ಎಲೆಕ್ಟ್ರಾನಿಕ್ಸ್ ನಲವತ್ನಾಲ್ಕು ಕಂಪನಿಗಳು ವಿಶ್ಲೇಷಣೆಯಲ್ಲಿ ಭಾಗವಹಿಸುತ್ತವೆ. ಅಧ್ಯಯನದಲ್ಲಿರುವ ಕಂಪನಿಯ ಒಟ್ಟಾರೆ ಫಲಿತಾಂಶ ಮೈನಸ್ ಹತ್ತು ಅಂಕಗಳಲ್ಲಿ ಎರಡೂವರೆ. ಉಪವರ್ಗಕ್ಕೆ ಸರಾಸರಿ ಸ್ಕೋರ್ ಮೂರು ಪಾಯಿಂಟ್ ಎಂಟು ಅಂಕಗಳು. ನೀವು ವಿಶಾಲವಾಗಿ ನೋಡಿದರೆ ಇಡಿಎಸ್ ಮಾರುಕಟ್ಟೆಯಲ್ಲಿ ಒಟ್ಟಾರೆಯಾಗಿ ನಾವು ನೋಡುತ್ತೇವೆ, ಒಟ್ಟಾರೆಯಾಗಿ ಸ್ಟಾಕ್ ಮಾರುಕಟ್ಟೆಯ ಸರಾಸರಿ ರೇಟಿಂಗ್ ಒಂದು ಪಾಯಿಂಟ್ ಎಂಟು ಅಂಕಗಳು. ಮೈನಸ್ ರೇಟಿಂಗ್ ವಿರುದ್ಧ ಎರಡೂವರೆ ಅಂಕಗಳು. Marvell Technology ಕಂಪನಿಯ ಷೇರು ಬೆಲೆಯ ಚಲನೆಯನ್ನು ಹೋಲಿಸುವುದು Marvell Technology ಮತ್ತು ಉಪವರ್ಗದ ಷೇರುಗಳು. ಕಳೆದ ಹನ್ನೆರಡು ತಿಂಗಳುಗಳಲ್ಲಿ ಷೇರುಗಳನ್ನು ನಾವು ನೋಡುತ್ತೇವೆ. Marvell Technology ಎರಡು ಪಾಯಿಂಟ್ ನಾಲ್ಕರಷ್ಟು ಬದಲಾವಣೆಯನ್ನು ತೋರಿಸಿದೆ. ಉಪವರ್ಗದಲ್ಲಿ ಬೆಲೆ ಬದಲಾವಣೆಗಳ ವಿರುದ್ಧ ಹದಿನೈದು ಪಾಯಿಂಟ್ ಏಳು ಶೇಕಡ. ನಿಗಮದ ಮಾರುಕಟ್ಟೆ ಬಂಡವಾಳೀಕರಣ Marvell Technology ಮೌಲ್ಯದ ಅರವತ್ಮೂರು ಡಾಲರ್ಸ್ ಮೂವತ್ತೊಂಬತ್ತು ಸೆಂಟ್ಸ್ ಬಿಲಿಯನ್ ಮತ್ತು ಉಪವರ್ಗದ ಮಾರುಕಟ್ಟೆ ಬಂಡವಾಳೀಕರಣವು ಎರಡು ಡಾಲರ್ಸ್ ಇನ್ನೂರ ಮೂವತ್ತೇಳು ಬಿಲಿಯನ್ ಆಗಿದೆ. ಕಂಪನಿಯ ಪುಸ್ತಕ ಮೌಲ್ಯವು ಹದಿಮೂರು ಡಾಲರ್ಸ್ ಇಪ್ಪತ್ತೆಂಟು ಸೆಂಟ್ಸ್ ಶತಕೋಟಿ ಎಂದು ಅಂದಾಜಿಸಲಾಗಿದೆ. ಮುನ್ನೂರ ಅರವತ್ತೊಂಬತ್ತು ಡಾಲರ್ಸ್ ಶತಕೋಟಿಯ ಉಪವರ್ಗದ ಬಂಡವಾಳೀಕರಣದೊಂದಿಗೆ ಮಾರುಕಟ್ಟೆ ಮತ್ತು ಬ್ಯಾಲೆನ್ಸ್ ಶೀಟ್ ಬಂಡವಾಳೀಕರಣದ ಷೇರುಗಳನ್ನು ಹೋಲಿಸಿದಾಗ ನಾವು ಈ ಕೆಳಗಿನವುಗಳನ್ನು ನೋಡುತ್ತೇವೆ. ಪಾಲು Marvell Technology ಉಪವರ್ಗದಲ್ಲಿ ಮಾರುಕಟ್ಟೆ ಬಂಡವಾಳೀಕರಣವನ್ನು ನಿರ್ಣಯಿಸುವಾಗ ಎರಡು ಪಾಯಿಂಟ್ ಎಂಟುನೂರ ಮೂವತ್ನಾಲ್ಕು ಶೇಕಡ. ಪುಸ್ತಕ ಮೌಲ್ಯದ ಬಂಡವಾಳೀಕರಣವು ಶೇಕಡ ಮೂರು ಪಾಯಿಂಟ್ ಅರವತ್ತು ಒಂದು ಆಗಿದೆ. ಉಪವರ್ಗದಲ್ಲಿ ಕಂಪನಿಯ ಮಾರುಕಟ್ಟೆಯ ಪಾಲನ್ನು ಮತ್ತು ಬ್ಯಾಲೆನ್ಸ್ ಶೀಟ್ ಬಂಡವಾಳೀಕರಣದ ಮೌಲ್ಯಮಾಪನ ಒಳ್ಳೆಯದು ಒಂದು ಪಾಯಿಂಟ್. ಅಧ್ಯಯನದ ಅಡಿಯಲ್ಲಿ ಸಂಸ್ಥೆಯ ಆರ್ಥಿಕ ಹೊಣೆಗಾರಿಕೆಗಳು ನಾಲ್ಕು ಡಾಲರ್ಸ್ ಎಪ್ಪತ್ತೆಂಟು ಸೆಂಟ್ಸ್ ಒಂದು ಶತಕೋಟಿಯಷ್ಟಿವೆ.
ಪುಸ್ತಕದ ಮೌಲ್ಯದ ಅನುಪಾತಕ್ಕೆ ಸಾಲವು ಬಂಡವಾಳದ ಮೂವತ್ತಾರು ಪ್ರತಿಶತವಾಗಿದೆ. ಕಂಪನಿಯ ಸಾಲದ ಫಲಿತಾಂಶ ಒಳ್ಳೆಯದು ಒಂದು ಪಾಯಿಂಟ್. ಕಂಪನಿಯ ಮಾರುಕಟ್ಟೆ ಮೌಲ್ಯ ಮತ್ತು ಅದರ ಗಳಿಕೆಗಳ ಅನುಪಾತವು ಶೂನ್ಯ ಆಗಿದೆ. ಮುನ್ನೂರ ನಲವತ್ತು ಪಾಯಿಂಟ್ ಮೂರು ಉಪವರ್ಗದಲ್ಲಿ ಸರಾಸರಿಯೊಂದಿಗೆ. ಉಪವರ್ಗದಲ್ಲಿನ ಸಂಸ್ಥೆಗಳಿಗೆ ಹೋಲಿಸಿದರೆ ಮಾರುಕಟ್ಟೆ ಬೆಲೆ ಮತ್ತು ಲಾಭದ ಅನುಪಾತಗಳ ಮೌಲ್ಯಮಾಪನ ತುಂಬಾ ಕೆಟ್ಟದು, ಮೈನಸ್ ಎರಡು ಅಂಕಗಳು. ಕಳೆದ ಹನ್ನೆರಡು ತಿಂಗಳ ಲಾಭ ಮೈನಸ್ ನಾನ್ನೂರ ತೊಂಬತ್ತೆರಡು ಡಾಲರ್ಸ್ ಮಿಲಿಯನ್. ಮುಂದಿನ ಹನ್ನೆರಡು ತಿಂಗಳ ಭವಿಷ್ಯದ ಗಳಿಕೆಯನ್ನು ತಾತ್ಕಾಲಿಕವಾಗಿ ಮೂರು ಡಾಲರ್ಸ್ ಶೂನ್ಯ ಏಳು ಏಳು ಮಿಲಿಯನ್ ಎಂದು ಅಂದಾಜಿಸಲಾಗಿದೆ. ಉಪವರ್ಗಕ್ಕೆ ಹೋಲಿಸಿದರೆ ಯೋಜಿತ ಭವಿಷ್ಯದ ಲಾಭದ ಸೂಚಕದ ಮೌಲ್ಯಮಾಪನ ರವಾನಿಸಬಹುದಾದ ಶೂನ್ಯ ಅಂಕಗಳು. ಕಂಪನಿಯ ಆದಾಯದ ಅನುಪಾತವು ಒಂಬತ್ತು ಪಾಯಿಂಟ್ ಏಳು ಆಗಿದೆ. ಉಪವರ್ಗಕ್ಕೆ ಸರಾಸರಿ ಒಂಬತ್ತು ಪಾಯಿಂಟ್ ಆರು. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಆದಾಯ ಸೂಚಕಗಳಿಗೆ ವಿನಿಮಯ ಬೆಲೆಯ ಮೌಲ್ಯಮಾಪನ ಪಾಸ್ ಮಾಡಬಹುದಾದ ಶೂನ್ಯ ಅಂಕಗಳು. ಕಳೆದ ಹನ್ನೆರಡು ತಿಂಗಳ ಆದಾಯ ಆರು ಡಾಲರ್ಸ್ ಐದು ಶತಕೋಟಿ. ಮುಂದಿನ ಹನ್ನೆರಡು ತಿಂಗಳ ಭವಿಷ್ಯದ ಆದಾಯ ತಿಳಿದಿಲ್ಲ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಯೋಜಿತ ಭವಿಷ್ಯದ ಆದಾಯದ ಸೂಚಕಗಳ ಮೌಲ್ಯಮಾಪನ ಕೆಟ್ಟ ಮೈನಸ್ ಒಂದು ಪಾಯಿಂಟ್. ಉಪವರ್ಗದಲ್ಲಿ ಸರಾಸರಿ ಎರಡು ಪಾಯಿಂಟ್ ಎಂಟು ಪ್ರತಿಶತದೊಂದಿಗೆ ಕನಿಷ್ಠ ಏಳು ಪಾಯಿಂಟ್ ಆರು ಶೇಕಡ ಮೈನಸ್ ಆಗಿದೆ. ಉಪವರ್ಗದಲ್ಲಿನ ಕಂಪನಿಗಳ ಸೂಚಕಗಳಿಗೆ ಹೋಲಿಸಿದರೆ ಮಾರಾಟದ ಅಂಚು ಮೌಲ್ಯಮಾಪನ ಪಾಸ್ ಮಾಡಬಹುದಾದ ಮೈನಸ್ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಉಪವರ್ಗದಲ್ಲಿ ಉದ್ಯೋಗಿಗಳ ಸಂಖ್ಯೆಯಿಂದ ಕಂಪನಿಯ ಪಾಲು ಶೇಕಡಾ ಒಂದು ಪಾಯಿಂಟ್ ಐನೂರ ಇಪ್ಪತ್ತೆರಡು ಆಗಿದೆ. ಇದು ಮಾರುಕಟ್ಟೆ ಬಂಡವಾಳೀಕರಣದ ಪಾಲುಗಿಂತ ಎಂಬತ್ತಾರು ಪ್ರತಿಶತ ಕಡಿಮೆಯಾಗಿದೆ. ಕಂಪನಿಯ ಪ್ರತಿ ಉದ್ಯೋಗಿಗೆ ಬಂಡವಾಳದ ಮೊತ್ತವು ಒಂಬತ್ತು ಟ್ರಿಪಲ್ ಶೂನ್ಯ ಸಾವಿರ ಡಾಲರ್ ಆಗಿದೆ ಮತ್ತು ಉಪವರ್ಗಕ್ಕೆ ನಾಲ್ಕು ಸಾವಿರ ಎಂಟುನೂರು ಮೂವತ್ಮೂರು ಸಾವಿರ ಡಾಲರ್. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಕಂಪನಿಯ ಮಾರುಕಟ್ಟೆ ಬಂಡವಾಳದ ಮೌಲ್ಯಮಾಪನ ರವಾನಿಸಬಹುದಾದ ಶೂನ್ಯ ಅಂಕಗಳು. ಕಂಪನಿಯ ಪ್ರತಿ ಉದ್ಯೋಗಿಗೆ ಲಾಭದ ಮೊತ್ತವು ಮೈನಸ್ ಅರವತ್ತೊಂಬತ್ತು ಪಾಯಿಂಟ್ ಎಂಟು ಸಾವಿರ ಡಾಲರ್. ಹದಿನಾಲ್ಕು ಪಾಯಿಂಟ್ ಎರಡು ಸಾವಿರ ಡಾಲರ್ಗಳ ಉಪವರ್ಗದಲ್ಲಿ ಸರಾಸರಿ. ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಪ್ರತಿ ಉದ್ಯೋಗಿಗೆ ಕಂಪನಿಯ ಲಾಭದ ಮೌಲ್ಯಮಾಪನ ಟೋಲೆಟ್ ಮೈನಸ್ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಪ್ರತಿ ಉದ್ಯೋಗಿಗೆ ಕಂಪನಿಯ ಆದಾಯವು ಒಂಬೈನೂರ ಇಪ್ಪತ್ಮೂರು ಡಾಲರ್ಸ್ ಟ್ರಿಪಲ್ ಶೂನ್ಯ ಆಗಿದೆ. ಉಪವರ್ಗ ಐನೂರ ನಾಲ್ಕು ಸಾವಿರ ಡಾಲರ್.
ಉಪವರ್ಗದಲ್ಲಿನ ಸೂಚಕಗಳಿಗೆ ಹೋಲಿಸಿದರೆ ಕಂಪನಿಯ ಪ್ರತಿ ಉದ್ಯೋಗಿಗೆ ಆದಾಯದ ಪಾಲಿನ ಮೌಲ್ಯಮಾಪನ ಟೋಲೆಟ್ ಮೈನಸ್ ಶೂನ್ಯ ಪಾಯಿಂಟ್ ಐದು ಅಂಕಗಳು. ಸಣ್ಣ ವಹಿವಾಟುಗಳ ಪ್ರಮಾಣವು ಎರಡು ಪಾಯಿಂಟ್ ಏಳು ಪ್ರತಿಶತಕ್ಕೆ ಅನುರೂಪವಾಗಿದೆ. ಉಪವರ್ಗಕ್ಕೆ ಸರಾಸರಿ ಒಂದು ಪಾಯಿಂಟ್ ಒಂಬತ್ತು ಪ್ರತಿಶತ. ತಾಂತ್ರಿಕ ಸೂಚಕ ರಸೆ ಹದಿನಾಲ್ಕು ಕಂಪನಿಗೆ ಅರವತ್ನಾಲ್ಕು ಶೇಕಡ ಮಟ್ಟವನ್ನು ತೋರಿಸುತ್ತದೆ. Marvell Technology Inc ಉಪವರ್ಗಕ್ಕೆ ಈ ಮಟ್ಟವು ಸರಿಸುಮಾರು ಅರವತ್ತೊಂದು ಪ್ರತಿಶತ. ಕಂಪನಿಯ ಪ್ರಸ್ತುತ ಷೇರು ಬೆಲೆ ಸುಮಾರು ಎಪ್ಪತ್ಮೂರು ಡಾಲರ್ಸ್ ಐವತ್ತು ಸೆಂಟ್ಸ್ ಆಗಿದೆ. ಕಂಪನಿಯ ಷೇರುಗಳ ಒಮ್ಮತದ ಬೆಲೆ ಗುರಿಯು ಸರಿಸುಮಾರು ತೊಂಬತ್ತು ಡಾಲರ್ಸ್ ಅರವತ್ತು ಸೆಂಟ್ಸ್ ಆಗಿದೆ. ಆರ್ಡರ್ಗಳ ಟೇಬಲ್ಗೆ ಹೋಗೋಣ, ಅದು ಲಭ್ಯವಿದೆ. ಪಿನ್ ಮಾಡಿದ ಕಾಮೆಂಟ್ನಲ್ಲಿ ಲಿಂಕ್. ಆದೇಶದ ಕೋಷ್ಟಕವು ಉಲ್ಲೇಖ ವ್ಯವಸ್ಥೆಯಿಂದ ಈ ಋತುವಿನಲ್ಲಿ ಮಾಡಿದ ಎಲ್ಲಾ ನಿರ್ಧಾರಗಳನ್ನು ಸಂಪೂರ್ಣವಾಗಿ ಒಳಗೊಂಡಿದೆ. GURU.Markets ಆರ್ಡರ್ ಟೇಬಲ್ಗೆ ಪ್ರವೇಶ ಉಚಿತ ಮತ್ತು ಮುಕ್ತವಾಗಿದೆ. ಪಿನ್ ಮಾಡಿದ ಕಾಮೆಂಟ್ನಲ್ಲಿ ಲಿಂಕ್. ಕಂಪನಿಯ ಷೇರು ಮೌಲ್ಯಮಾಪನ ಫಲಿತಾಂಶಗಳ ಆಧಾರದ ಮೇಲೆ Marvell Technology Inc ಸ್ಟಾಕ್ ಮೌಲ್ಯಮಾಪನಕ್ಕಾಗಿ ಮಾಹಿತಿ ಮತ್ತು ಉಲ್ಲೇಖ ವ್ಯವಸ್ಥೆ GURU.Markets ಒಂದು ನಿರ್ಧಾರವನ್ನು ಮಾಡಲಾಗಿದೆ. ಪ್ರಸ್ತುತ ವಿಡಿಯೋ ವಿಮರ್ಶೆಯಾಗಿರುವುದರಿಂದ ಒಪ್ಪಂದವನ್ನು ತೆರೆಯಬೇಡಿ. ಕೊನೆಯವರೆಗೂ ವೀಕ್ಷಿಸಿದ್ದಕ್ಕಾಗಿ ಮತ್ತು ಮಾಹಿತಿ ಮತ್ತು ಉಲ್ಲೇಖ ವ್ಯವಸ್ಥೆಯನ್ನು ಬಳಸಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. GURU.Markets.